ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ದೇಶ ಅಖಂಡ ಭೂಮಂಡಲದಲ್ಲೇ ಅತಿ ಪವಿತ್ರ ಭೂಮಿ. ಈ ಪುಣ್ಯ ಭೂಮಿಯಲ್ಲಿ ಅನೇಕ ಮಹರ್ಷಿಗಳು, ದೇವತೆಗಳು, ಸಾಧು ಸಂತರು, ದಿವ್ಯಾತ್ಮಗಳು ಅಲೆದಾಡಿ ಅವರ ಸಾಧನೆಯ ಫಲದಿಂದ ದೊರೆತ ಪುಣ್ಯವನ್ನ ಬಿಟ್ಟು ಹೋಗಿದ್ದಾರೆ. ಅವರ ಆಶೀರ್ವಾದದಿಂದ ಈ ಭೂಮಿಯಲ್ಲಿ ಜನ್ಮ ತಳೆದ ಪ್ರತಿ ಜೀವಜಂತುಗಳು ಪವಿತ್ರವಾಗ್ತವೆ. ಮಹಾತ್ಮರು ಇಲ್ಲಿ ಜನಿಸುವ ಜೀವ ಸಂಕುಲದ ಉದ್ಧಾರಕ್ಕಾಗಿ ಯುಗ ಯುಗಾಂತರಗಳಿಂದ ಭರತ ಖಂಡದಲ್ಲಿ ವೇದೋಕ್ತ ಆದೇಶಗಳನ್ನು ಪರಂಪರೆಯಾಗಿ ಉಪದೇಶಿಸುತ್ತಾ ಬಂದಿದ್ದಾರೆ. ಜೀವಿಗಳು ಜನನ ಮರಣಗಳ ಮಧ್ಯೆ ಬದುಕ್ತಾರೆ. ಈ ಜನನ ಮರಣದಿಂದ ಮುಕ್ತರಾಗಲು ನಿಷ್ಕಾಮಪೂರ್ವಕವಾದ ಆಧ್ಯಾತ್ಮಿಕ ಸಾಧನೆ ಭಕ್ತಿಯ ವೇದದ ಆದೇಶಗಳನ್ನ ಮೇಲಿಂದ ಮೇಲೆ ಪ್ರತಿಪಾದಿಸ್ತವೆ. ಇಂದಿಗೆ ಗಯಾ ಅಂದ್ರೆ bodh gaya ಅಂತಾರೆ. bodh gaya ಅಂದ್ರೆ ಬುದ್ಧನಿಗೆ ಜ್ಞಾನೋದಯವಾದ ಪುಣ್ಯ ಸ್ಥಳವೆಂದಷ್ಟೇ ಹಲವಾರು ಮಂದಿಗೆ ತಿಳಿದಿದೆ. ಆದರೆ ನಮ್ಮ ಸನಾತನ ಧರ್ಮದಲ್ಲಿ ಈ ಸ್ಥಳದ ಮಹಿಮೆ ಎಂಥದ್ದು ಅನ್ನೋದನ್ನ ತಿಳಿದುಕೊಂಡ್ರೆ ಜೀವನದಲ್ಲಿ ಒಮ್ಮೆಯಾದರೂ ಈ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಕರ್ತವ್ಯವನ್ನ ಪೂರೈಸಿದ ಆತ್ಮ ತೃಪ್ತಿ ದೊರೆಯುತ್ತೆ. ಇದು ಕೇವಲ ಪುಣ್ಯ ಸ್ಥಳ ಮಾತ್ರವಲ್ಲ, ನಮ್ಮ ಪೂರ್ವಿಕರ ಆತ್ಮಕ್ಕೆ ಚಿರಶಾಂತಿ ನೀಡುವ, ಮೋಕ್ಷ ಕರುಣಿಸುವ ಧಾಮ. ಬನ್ನಿ ಹಾಗಿದ್ರೆ ಈ ಸ್ಥಳದ ಪುರಾಣ ಕಥೆಗಳು, ಸ್ಥಳ ಮಹಿಮೆ ಏನು ಹೇಳುತ್ತೆ, ಸನಾತನ ಧರ್ಮದಲ್ಲಿ ಈ ಸ್ಥಳದ ಪಾವಿತ್ರ್ಯತೆ ಎಂಥದ್ದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಮ್ಮ ಪೂರ್ವಿಕರು ಗಯಾ ಸ್ಥಳವನ್ನ ಹರ್ಷವಾಕ್ಯಂ ಪ್ರಮಾಣಂ ವಾ ಮಧ್ವ ವಾಕ್ಯಂ ತಥೈವ ವಾ ಗಯಾಯಂ ಸತತೋ ಧ್ಯಾಯೇತ್ ಆಧ್ಯಾದ್ವೈತಂ ಗದಾಧರಂ ಅಂತ ಶ್ಲೋಕದ ಮೂಲಕ ಈ ಗಯಾ ಸ್ಥಳವನ್ನ ಉಲ್ಲೇಖಿಸಲಾಗಿದೆ. ಈ ವೇದೋಕ್ತ ವಿಷಯದ ವಿಮರ್ಶೆಗೆ ಮತ್ತು ಪುನರ್ಜನ್ಮದಿಂದ ಬಿಡುಗಡೆಗೊಳ್ಳಲು ಈ ಮೂರು ವಿಷಯವನ್ನ ಪಾಲಿಸಬೇಕು. ಅದರಲ್ಲಿ ಒಂದನೇದು ಉಪಾಸನ ಖಂಡ, ಎರಡನೇದು ಜ್ಞಾನಖಂಡ, ಮೂರನೇದು ಕರ್ಮಖಂಡ. ಈ ಮೂರರಲ್ಲಿ ಕರ್ಮಖಂಡವು ಸರಳ ಮತ್ತು ಪ್ರಶಸ್ತವಾಗಿ ಕಾಣುತ್ತೆ. ಕರ್ಮಖಂಡದಲ್ಲಿ ಯಜ್ಞಾದಿಗಳ ವಿಧಿ ನಿಯಮಗಳು ಇರ್ತವೆ. ಅವುಗಳಲ್ಲಿ ದೇವಯಜ್ಞ, ಪಿತೃ ಮತ್ತು ಇವುಗಳು ಜೀವಗಳ ಉದ್ಧಾರಕ್ಕಾಗಿ ಮಹತ್ವವೆನಿಸುತ್ತವೆ. ದೇವಯಜ್ಞದಲ್ಲಿ ನಿತ್ಯ ಪೂಜೆಗೆ ಮಹತ್ವವಿದೆ. ದೇವಯಜ್ಞ ಮಾಡೋದ್ರಿಂದ ದೇವತೆಗಳು ತೃಪ್ತಿಪಟ್ಟು ನಮಗೆ ಮೋಕ್ಷ ಮಾರ್ಗವನ್ನು ತಿಳಿಸ್ತಾರೆ. ಪಿತೃಯಜ್ಞವು ದೇವಯಜ್ಞಕ್ಕಿಂತಲೂ ಮಹತ್ವಪೂರ್ಣವಾದದ್ದು. ಪಿತೃಯಜ್ಞ ಸರ್ವವಂಶೀಯ ಪಿತೃಗಳನ್ನ ತೃಪ್ತಿಪಡಿಸುವುದಲ್ಲದೆ ಕರ್ತೃವು ಕೂಡ ತನ್ನ ಋಣದಿಂದ ಮುಕ್ತನಾಗ್ತಾನೆ. ಪಿತೃಗಳ ತೃಪ್ತಿಗಾಗಿ ಶ್ರದ್ಧೆಯಿಂದ ಪಿಂಡ ದಾನಾದಿಗಳನ್ನ ಮಾಡುವುದಕ್ಕೆ ಪಿತೃಯಜ್ಞ ಅಂತ ಕರೀತಾರೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಆತ್ಮವು ದೇಹ ಬಿಟ್ಟ ಮೇಲೆ ಸೂಕ್ಷ್ಮಾವಸ್ಥೆಯಲ್ಲಿದ್ದಾಗ ಅವನ ಕರ್ಮಾನುಸಾರವಾದ ಜನನ ಮರಣಗಳ ಚಕ್ರಗಳಿಂದ ನಮ್ಮ ಜನ್ಮಾಂತರ ಪಾಪ ಪುಣ್ಯಗಳಂತೆ ನಮಗೆ ತಂದೆ, ಮಗ, ತಾಯಿ ಮುಂತಾದ ರೂಪದಲ್ಲಿದ್ದುದರಿಂದ ಅದರ ಪ್ರತ್ಯುತ್ತರಕ್ಕಾಗಿ ದುಃಖ ಪಡದಂತಿರಲು ಪಿತೃಯಜ್ಞ ಅತ್ಯವಶ್ಯಕ. ಪಿಂಡ ದಾನಾದಿಗಳಿಂದಲೇ ಅವರು ತೃಪ್ತರಾಗ್ತಾರೆ. ಆದ್ದರಿಂದ ಈ ಕಾರ್ಯ ಅತ್ಯವಶ್ಯಕ.
ಪಿತೃಗಳನ್ನ ಅನೇಕ ದುಃಖಗಳಿಂದ ದೂರ ಮಾಡುವ ಕಾರ್ಯವೇ ಪಿತೃಕಾರ್ಯ. ಪಿತೃಭಿಹಿ ಸಹ ದೇವತಾಹ ಅಂದ್ರೆ ಪಿತೃಗಳೊಡನೆ ದೇವತೆಗಳು ತೃಪ್ತರಾಗ್ತಾರೆ. ವ್ಯಕ್ತಿಯ ಮರಣಾನಂತರದಲ್ಲಿ ದುರ್ಗತಿ ಅಥವಾ ನರಕಾದಿಗಳಲ್ಲಿ ಬೀಳುವಿಕೆಯನ್ನ ತಡೆಯುವ ಏಕೈಕ ಸಾಧನವೆಂದರೆ ಪಿತೃಕರ್ಮ ಅಥವಾ ಶ್ರಾದ್ದ ಒಂದೇ. ಇದನ್ನ ಋಷಿಮುನಿಗಳು ಬಹಳ ಸುಲಭ ರೀತಿಯಲ್ಲಿ ಮಾರ್ಗವನ್ನ ಹಾಕಿಕೊಟ್ಟಿದ್ದಾರೆ. ಪಿತೃಕರ್ಮ ಮಾಡಿದರೆ ಸಾಕು ಎಂದಲ್ಲ, ಶ್ರಾದ್ದಾಂಗ ಬ್ರಾಹ್ಮಣ ಭೋಜನವು ಮುಖ್ಯವಾದದ್ದು. ಕರ್ಮಜಡ ಅದೊಂದು ಸಾಧನವಷ್ಟೇ. ಆ ಸಾಧನವನ್ನ ಚೇತನಗಳಲ್ಲಿ ತೃಪ್ತಿಪಡಿಸೋದ್ರಿಂದ ಪಿತೃಕರ್ಮ ಪೂರ್ಣವಾದಂತೆ ಲೆಕ್ಕ. ಸ್ವಗೃಹ ಬಿಟ್ಟ ಮೇಲೆ ಅನೇಕ ತೀರ್ಥ ಕ್ಷೇತ್ರಗಳಲ್ಲಿ ಶ್ರಾದ್ದ ಮಾಡಬಹುದು. ಅಂತಹ ತೀರ್ಥ ಕ್ಷೇತ್ರಗಳಲ್ಲಿ ಗಯಾ ಕ್ಷೇತ್ರವು ಉತ್ತಮ ಸದ್ಗತಿ ಕೊಡುತ್ತೆ. ಗಯಾ ಕ್ಷೇತ್ರದಲ್ಲಿ ಮಾಡಿದ ಕಾರ್ಯಗಳು ಪುಣ್ಯ ಫಲವನ್ನ ಕೊಡುತ್ತೆ. ಗಯಾ ಕ್ಷೇತ್ರದಲ್ಲಿ ಮಾಡಿದ ಜಪ, ಹೋಮ, ದಾನ, ಶ್ರಾದ್ದಾದಿಗಳು ಅಕ್ಷಯ ಫಲವನ್ನ ನೀಡುತ್ತವೆ. ನರಕಾದಿಗಳಿಗೆ ಹೆದರಿದ ಪಿತೃಗಳು ಈ ದೇವಾಲಯದ ವಟವೃಕ್ಷದಲ್ಲಿ ಕುಳಿತು ತಮ್ಮ ವಂಶದಲ್ಲಿ ಯಾರಾದರೂ ಇಲ್ಲಿಗೆ ಬಂದು ಪಿತೃಕರ್ಮ ಮಾಡಿ ತಮ್ಮನ್ನ ತೃಪ್ತಿಪಡಿಸ್ತಾರಾ ಅಂತ ಕಾಯ್ತಿರ್ತಾರೆ. ಯಾರೊಬ್ಬರಾದರೂ ಬಂದರೂ ನಮ್ಮ 7 ಗೋತ್ರಗಳು 101 ಕುಲವನ್ನ ಉದ್ಧಾರ ಮಾಡಿ ತಮ್ಮನ್ನ ನರಕದಿಂದ ಪಿತೃಲೋಕಕ್ಕೆ ಕಳಿಸ್ತಾರೆಂದು ಶತಶತಮಾನಗಳಿಂದ ನಮ್ಮ ಪೂರ್ವಜರು ಕಾಯುತ್ತಿರ್ತಾರಂತೆ. ಈ ಬಗ್ಗೆ ನಾರದರಿಗೆ ಸತ್ಕುಮಾರನು ಹೇಳಿದ ಪುರಾಣ ಕತೆ ನೋಡೋದಾದ್ರೆ, ಬಹಳ ಹಿಂದೆ ಗಯಾಸುರನೆಂಬ ದೈತ್ಯ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ಬ್ರಹ್ಮನಿಂದ 2 ವರವನ್ನ ಪಡೆದಿದ್ದ. ನಾನು 3 ಲೋಕಗಳಲ್ಲಿ ಮಹಾಪವಿತ್ರನಾಗಿರಬೇಕು ಮತ್ತು ನಾನು ಸ್ಪರ್ಶಿಸಿದ ಜೀವ ಜಂತುಗಳು ಮುಕ್ತಿ ಹೊಂದಲು ಯೋಗ್ಯರಾಗಿರಬೇಕು ಅನ್ನೋ ವರವನ್ನ ಪಡಿತಾನೆ. ಈ ವರದ ಪ್ರಭಾವದಿಂದ ಈತನನ್ನ ಮುಟ್ಟಿದವರೆಲ್ಲ ಮುಕ್ತಿ ಪಡಿತಿದ್ರು. ಇದರ ಪರಿಣಾಮವಾಗಿ ಪಾಪಕರ್ಮಗಳನ್ನ ಮಾಡಿದರೂ ಕೂಡ ಎಲ್ಲರಿಗೂ ಮುಕ್ತಿ ದೊರೀತಿತ್ತು. ಇದರಿಂದ ಜಗತ್ತಿನಲ್ಲಿ ದಾನ, ಧರ್ಮ, ಪಿತೃ ಕಾರ್ಯಗಳು ಕಡಿಮೆಯಾಗ್ತಾ ಸ್ವರ್ಗ ನರಕಗಳಲ್ಲಿ ಯಾರೂ ಇಲ್ಲದೆ ಬಿಕೋ ಎನ್ನಿಸ್ತಿತ್ತು. ಇದರಿಂದ ಎಲ್ಲ ದೇವತೆಗಳು ಬ್ರಹ್ಮನ ಬಳಿ ಹೋಗ್ತಾರೆ. ಬ್ರಹ್ಮನು ಕೂಡ ಅವರೊಂದಿಗೆ ಮಹಾವಿಷ್ಣುವನ್ನ ಭೇಟಿ ಮಾಡಲು ಹೋಗ್ತಾನೆ. ವಿಷ್ಣುವು ಇವರ ಪ್ರಾರ್ಥನೆಗೆ ಮನ್ನಿಸಿ ಅವರಿಗೆ ಒಂದು ಉಪಾಯವನ್ನ ಹೇಳ್ತಾನೆ. ನೀವು ಗಯಾಸುರನಲ್ಲಿ ಹೋಗಿ, ನೀನು ಮಹಾಪವಿತ್ರ, ನಿನ್ನ ಎದೆ ಮೇಲೆ ಯಜ್ಞ ಮಾಡಿದ್ರೆ ಅಕ್ಷಯ ಫಲ ದೊರೆಯುತ್ತದೆಂದು ನಂಬಿದ್ದೇವೆ, ಆದ್ದರಿಂದ ನಿನ್ನ ಎದೆ ಮೇಲೆ ಸ್ವಲ್ಪ ಜಾಗ ಬಿಟ್ಟುಕೊಡು ಅಂತ ಕೇಳಲು ಹೇಳಿ ಕಳಿಸ್ತಾನೆ. ಅದರಂತೆ ಬ್ರಹ್ಮನ ಸಹಿತ ಎಲ್ಲಾ ದೇವತೆಗಳು ಗಯಾಸುರನ ಬಳಿ ಹೋಗಿ ಕೇಳ್ತಾರೆ. ಇಡೀ ಜಗತ್ತಿನಲ್ಲಿ ನಿನ್ನ ಎದೆಗಿಂತ ಪವಿತ್ರವಾದ ಸ್ಥಳವಿಲ್ಲವೆಂದು ತಿಳಿದು ಸ್ವಲ್ಪ ದಿನ ಒಂದು ಯಜ್ಞಕ್ಕಾಗಿ ನಿನ್ನ ದೇಹವನ್ನ ಕೇಳಲು ಬಂದಿದ್ದೇವೆ ಎನ್ನುತ್ತಾರೆ. ಈ ಮಾತನ್ನ ಕೇಳಿದ ಗಯಾಸುರನು ನಾನೇ ಧನ್ಯ ಎಂದು ತನ್ನ ದೇಹವನ್ನ ನೀಡಲು ಒಪ್ಪಿಕೊಳ್ತಾನೆ. ತನ್ನ ತಲೆಯನ್ನ ಉತ್ತರದ ಕಡೆ ಇಟ್ಟು ಕಾಲು ಚಾಚಿ ಮಲಗ್ತಾನೆ. ಅವನ ಪಾದವು ಆಂಧ್ರ ಪ್ರದೇಶದ ಪಿತಾವರದವರೆಗೂ ಹಬ್ಬಿತ್ತು. ಪ್ರಯಾಗದಲ್ಲಿ ನಾಭಿಯು, ಕಾಶಿಯಲ್ಲಿ ಎದೆಯು, ಗಯಾದಲ್ಲಿ ಶಿರವನ್ನಿಟ್ಟು ಮಲಗ್ತಾನೆ. ಬ್ರಹ್ಮನು ತನ್ನ ಕೈಯಲ್ಲಿದ್ದ ದರ್ಬೆಯ ಸಹಾಯದಿಂದ ಯಜ್ಞಕ್ಕೆ ಬ್ರಾಹ್ಮಣ ಋತ್ವಿಕರನ್ನ ಸೃಷ್ಟಿಸ್ತಾನೆ. ಅವರಿಗೆ ಬೇಕಾಗುವ ಸಮಿತ್ತು ಅರ್ಥ್ಯವನ್ನ ನೀಡಿ ಅವರಿಗೆ ಕ್ರಿಯೆಗಳನ್ನ ಆರಂಭಿಸಲು ಅಸ್ತು ಎನ್ನುತ್ತಾನೆ. ಗಯಾಸುರನ ಎದೆ ಮೇಲೆ ಯಜ್ಞ ಆರಂಭವಾಗುತ್ತೆ. ಆರಂಭದಲ್ಲಿ ಶಾಂತನಾಗಿ ಮಲಗಿದ್ದ ಗಯಾಸುರ ಆನಂತರ ಯಜ್ಞಕುಂಡದಿಂದ ಉತ್ಪತ್ತಿಯಾದ ಅಗ್ನಿಯು ಅವನ ಎದೆಯನ್ನ ಸುಡಲಾರಂಭಿಸಿತು. ಆಗ ಗಯಾಸುರ ಸ್ವಲ್ಪ ಶರೀರವನ್ನ ಅಲುಗಾಡಿಸಲು ಆರಂಭಿಸ್ತಾನೆ. ಇದರಿಂದ ಯಜ್ಞದ ಪದಾರ್ಥಗಳು ಬೀಳಲಾರಂಭಿಸಿದ್ವು. ಆಗ ಬ್ರಹ್ಮನು ಯಮರಾಜನಿಗೆ ಹೇಳ್ತಾನೆ, ಹೇ ಧರ್ಮರಾಜ, ನಿನ್ನಲ್ಲಿರುವ ದೇವಮಯವಾದ ಧರ್ಮಶಿಲಾವನ್ನ ಈ ದೈತ್ಯನ ಶರೀರದ ಮೇಲಿಡು, ಕಂಪನ ನಿಲ್ಲುತ್ತದೆ ಎನ್ನುತ್ತಾನೆ. ಯಮಧರ್ಮ ಧರ್ಮಶಿಲಾವನ್ನ ಎದೆಯ ಮೇಲಿಟ್ಟ. ಆದರೂ ಕೂಡ ಒಂದು ವರ್ಷದಿಂದ ಮಾಡುತ್ತಿದ್ದ ಯಜ್ಞದ ಕಾವು ತಡೆಯಲಾರದೆ ದೇಹ ಕಂಪಿಸಲಾರಂಭಿಸಿತು. ಕೊನೆಗೆ ದೇವತೆಗಳೆಲ್ಲ ಸೇರಿ ತಮ್ಮ ಬಲವನ್ನೆಲ್ಲ ಹಾಕಿ ದೇಹದ ಮೇಲೆ ಶಿಲಾವನ್ನ ಹಿಡಿದರೂ ನಿಲ್ಲಲಿಲ್ಲ ಕಂಪನ. ಕೊನೆಗೆ ಮಹಾವಿಷ್ಣುವನ್ನ ಎಲ್ಲ ದೇವತೆಗಳು ಮೊರೆ ಇಟ್ಟರು. ಆಗ ಗದಾಧರ ಮಹಾವಿಷ್ಣು ದೈತ್ಯನ ಎದೆಯ ಮೇಲೆ ತನ್ನ ಪಾದವನ್ನಿಟ್ಟ ಕೂಡಲೇ ಕಂಪನವು ನಿಂತಿತ್ತು. ವಿಷ್ಣು ಪ್ರಸನ್ನನಾಗಿ ನಿನ್ನ ಪ್ರಾರ್ಥನೆ ಏನೆಂದು ಕೇಳ್ತಾನೆ. ಆಗ ಗಯಾಸುರ, ಹೇ ದೇವ, ನಿನ್ನ ಪಾದ ಸ್ಪರ್ಶದಿಂದ ನನ್ನ ದೇಹ ಪವಿತ್ರವಾಯಿತು, ನಾನು ಕೃತಾರ್ಥನಾಗಿದ್ದೇನೆ. ಆದ್ದರಿಂದ ನೀವು ಗದಾಧರನ ರೂಪದಲ್ಲಿ ನನ್ನ ದೇಹದ ಮೇಲೆ ನಿಮ್ಮ ಪಾದವನ್ನ ಯಾವಾಗಲೂ ಇರುವಂತೆ ಅನುಗ್ರಹಿಸಿ ನನ್ನ ಶರೀರವನ್ನ ಪವಿತ್ರ ಕ್ಷೇತ್ರವಾಗಿಸು. ಯಾವಾಗಲೂ ದೇವತೆಗಳು ಈ ಕರದ ಮೇಲೆ ವಾಸ ಮಾಡುವಂತಾಗಲಿ. ನನ್ನ ಶರೀರದ ಮೇಲೆ ಪಿತೃಕಾರ್ಯ ನಡೆಯುವಂತೆ ನಿನ್ನ ಪಾದವಿಡು. ಪಿತೃಕಾರ್ಯಗಳಿಗಾಗಿ ಈ ಕ್ಷೇತ್ರವಾಗಿ ನನ್ನ ದೇಹ ಪ್ರಸಿದ್ಧಿಯಾಗಲಿ. ಈ ಸ್ಥಳದಲ್ಲಿ ಮಾಡಿದ ಪಿತೃಕಾರ್ಯಗಳು ಅಕ್ಷಯ ಫಲ ದೊರೆಯುವಂತಾಗಲಿ. ನಿನ್ನ ಪಾದದ ಚಿಹ್ನೆಯು ಈ ಶಿಲೆಯ ಮೇಲೆ ಇರಲಿ. ಈ ಧರ್ಮಶಿಲಾದ ಮೇಲೆ ಯಾರು ಪಿಂಡದಾನ ಮಾಡ್ತಾರೋ ಅವರ ಪಿತೃಗಳಿಗೆ ಅಕ್ಷಯ ಲೋಕ ಪ್ರಾಪ್ತವಾಗಲಿ ಎಂದು ಕೇಳಿಕೊಳ್ತಾನೆ. ಅದರಂತೆ ಮಹಾವಿಷ್ಣುವು ವರ ನೀಡ್ತಾನೆ. ಈಗಲೂ ಈ ಕ್ಷೇತ್ರದಲ್ಲಿ ಧರ್ಮಶಿಲೆಯ ಮೇಲೆ ವಿಷ್ಣು ಪಾದವನ್ನ ನೋಡಬಹುದು. ಅನೇಕ ಯುಗಗಳಿಂದ ಇರುವ ವಟವೃಕ್ಷದಲ್ಲಿ ನಮ್ಮ 33 ವಂಶದ ತಂದೆಯ ಕಡೆ ಪಿತೃಗಳು, ತಾಯಿಯ ಕಡೆ 12 ವಂಶದ ಪಿತೃಗಳು ಕಾಯ್ತಿರ್ತಾರೆ. ಅವರಿಗೆ ಸದ್ಗತಿ ದೊರೆಯುವಂತೆ ಮಾಡುವುದು ನಮ್ಮ ಕರ್ತವ್ಯ. ಈ ವಟವೃಕ್ಷ ಎಲೆಯ ಮೇಲೆ ಶ್ರೀ ಮಹಾವಿಷ್ಣು ಬಾಲಕನ ರೂಪದಲ್ಲಿ ಪ್ರಳಯ ಕಾಲದಲ್ಲಿ ಇದ್ದನೆಂದು ಪುರಾಣಗಳು ಹೇಳ್ತಾವೆ. ಈ ಕ್ಷೇತ್ರಕ್ಕೆ ಹೋದವರು, ಪಿತೃಕರ್ಮ ಮಾಡಿದವರು ಅನಂತ ದಾನವನ್ನ ಮಾಡಿದ್ರೆ ಅದು ನಮಗೆ ಮತ್ತು ನಮ್ಮ ಪಿತೃಗಳಿಗೆ ಸೇರುತ್ತದೆಂದು ಹೇಳ್ತಾರೆ. ಆದ್ದರಿಂದ ಇಲ್ಲಿ ಕರ್ಮಗಳನ್ನ ಮಾಡಿದ ನಂತರ 4 ಪದಾರ್ಥಗಳನ್ನ ಜೀವನದ ಮುಂದಿನ ಕಾಲದಲ್ಲಿ ಬಿಡಬೇಕೆಂದು ಹೇಳ್ತಾರೆ. ಇದನ್ನ ಸಂಕಲ್ಪ ಮಾಡಿದರೆ ಮಾತ್ರ ನಮ್ಮ ಪಿತೃಕಾರ್ಯ ಪೂರ್ಣವಾಗುತ್ತದೆಂದು ಶಾಸ್ತ್ರಗಳು ಹೇಳ್ತಾವೆ. ಈ ಜನ್ಮದಲ್ಲಿ ನಮಗೆ ಬಹಳ ಇಷ್ಟವಾದ ಒಂದು ತರಕಾರಿ, ಒಂದು ಹಣ್ಣು, ಒಂದು ಸಿಹಿ ತಿಂಡಿ ಮತ್ತು ಮುಂದೆ ಆಲದ ಎಲೆಯಲ್ಲಿ ಊಟ ಮಾಡುವುದಿಲ್ಲವೆಂದು ಸಂಕಲ್ಪಿಸಿದರೆ ಮುಂದೆ ನಾವು ಪಿತೃಲೋಕಕ್ಕೆ ಹೋದಾಗ ಅದು ಅಲ್ಲಿ ನಮಗೆ ದೊರೆಯುತ್ತೆ. ಈಗ ಇಷ್ಟವಾದುದನ್ನ ಬಿಟ್ರೆ ಅಲ್ಲಿ ಪಡೆಯುತ್ತೀವಿ, ಇಲ್ಲಿ ಇಷ್ಟವಿಲ್ಲದ ಪದಾರ್ಥ ಬಿಟ್ರೆ ಅದನ್ನ ಅಲ್ಲಿ ಪಡೆಯುತ್ತೇವೆ ಎಂದು ಧರ್ಮ ಹೇಳುತ್ತೆ.
ಮುಂದೆ ನಾರದರು ಸತ್ಕುಮಾರನಿಗೆ ಈ ಧರ್ಮಶಿಲೆಯ ಬಗ್ಗೆ ವಿವರಿಸ್ತಾನೆ. ಧರ್ಮರಾಜನಿಗೆ ಮತ್ತು ಪತ್ನಿ ವಿಶ್ವರೂಪಳಿಗೆ ಅತ್ಯಂತ ಸುಂದರಳಾದ ಒಬ್ಬಳು ಮಗಳು ಜನಿಸ್ತಾಳೆ. ಅವಳ ಹೆಸರು ಧರ್ಮವ್ರತ. ಧರ್ಮರಾಜ ಧರ್ಮವ್ರತೆಯ ವಿವಾಹಕ್ಕಾಗಿ ವರನನ್ನ ಹುಡುಕುತ್ತಿದ್ದ. ಎಷ್ಟು ಹುಡುಕಿದ್ರೂ ತಕ್ಕ ವರ ಸಿಗಲಿಲ್ಲ. ಕೊನೆಗೆ ಧರ್ಮರಾಜ ಧರ್ಮವ್ರತೆಗೆ ಉತ್ತಮ ವರವನ್ನ ಪಡೆಯಲು ನೀನು ತಪಸ್ಸು ಮಾಡು ಅಂತ ತಿಳಿಸ್ತಾನೆ. ತಂದೆಯ ಮಾತಿನಂತೆ ಧರ್ಮವ್ರತೆ ನಿರ್ಜನ ಕಾಡಿನಲ್ಲಿ ಘೋರ ತಪಸ್ಸನ್ನ ಆಚರಿಸ್ತಾಳೆ. ಈ ತಪಸ್ಸಿನ ಬಲದಿಂದ ಇವಳ ತೇಜಸ್ಸು ಇಮ್ಮಡಿಯಾಯಿತು. ಇವಳ ತೇಜಸ್ಸು, ರೂಪ, ಲಾವಣ್ಯ, ತಪಸ್ಸಿನಲ್ಲಿ ಏಕಾಗ್ರತೆಯನ್ನ ನೋಡಿ ಮಹರ್ಷಿ ಮರೀಚಿಗಳು ಮುಗ್ಧರಾಗಿ ಅವಳ ತಪಸ್ಸಿನ ಕಾರಣ ಕೇಳ್ತಾರೆ. ಅದಕ್ಕೆ ಧರ್ಮವ್ರತೆಯು ತನ್ನ ತಂದೆಯ ಆಜ್ಞಾನುಸಾರ ನಾನು ನನಗೆ ತಕ್ಕನಾದ ಪತ್ನಿಯನ್ನ ಪಡೆಯಲು ತಪಸ್ಸಾಚರಿಸ್ತಿದ್ದೇನೆ ಎನ್ನುತ್ತಾಳೆ. ಆಗ ಮರೀಚಿಯು ನನ್ನನ್ನೇ ವಿವಾಹವಾಗು ಎಂದು ಕೇಳ್ಕೊಳ್ತಾನೆ. ಮರೀಚಿಯು ಧರ್ಮರಾಜನಲ್ಲಿ ಹೋಗಿ ಒಪ್ಪಿಸಿ ಧರ್ಮವ್ರತೆಯನ್ನ ವಿವಾಹವಾಗ್ತಾನೆ. ಧರ್ಮಶೀಲವಂತೆ ಮತ್ತು ಪತಿ ಮರೀಚಿಯು ಆಶ್ರಮದಲ್ಲಿ ವಾಸಿಸತೊಡಗ್ತಾರೆ. ಒಂದು ದಿನ ಮರೀಚಿಯ ಆಶ್ರಮಕ್ಕೆ ಬ್ರಹ್ಮನು ಆಗಮಿಸ್ತಾನೆ. ಆ ವೇಳೆಗೆ ಮರೀಚಿಯು ಆಯಾಸವಾಗಿ ಮಲಗಿ ನಿದ್ರಿಸ್ತಿದ್ದ. ಧರ್ಮವ್ರತೆಯು ಪತಿಯ ಪಾದದ ಸೇವೆಯಲ್ಲಿ ನಿರತಳಾಗಿದ್ಲು. ಆಗ ಬ್ರಹ್ಮದೇವರನ್ನ ನೋಡಿದವಳು ಮರೀಚಿಯ ತಂದೆಯ ಆಗಮನವನ್ನ ನೋಡಿ ಅವರನ್ನ ಬರಮಾಡಿಕೊಳ್ಳಲು ಹೋಗ್ತಾಳೆ. ಇದನ್ನ ತಿಳಿದ ಮರೀಚಿಯು ಕೋಪಗೊಂಡು ಧರ್ಮವ್ರತೆಗೆ ಕರ್ತವ್ಯ ಭ್ರಷ್ಟಳಾಗಿದ್ದರಿಂದ ನೀನು ಶಿಲೆಯಾಗು ಎಂದು ಶಪಿಸ್ತಾನೆ. ಆಗ ಧರ್ಮವ್ರತೆಯು ಮರೀಚಿಗೆ ವಿಷಯ ತಿಳಿಸ್ತಾಳೆ. ಬ್ರಹ್ಮದೇವರು ನಿಮ್ಮ ತಂದೆ, ನನಗೆ ಮಾವನಾಗಿ ಅತಿಥಿಗಳಾಗಿ ಬಂದಿರೋದ್ರಿಂದ ನೀವು ನಿದ್ರಿಸಿದ್ರಿಂದ ನಿಮ್ಮ ನಿದ್ದೆ ಕೆಡಿಸಬಾರದೆಂದು ನಾನೇ ಹೋಗಿ ಸತ್ಕಾರ ಮಾಡಿ ಕರೆತಂದೆ. ಒಂದು ವೇಳೆ ಅವರಿಗೆ ಸತ್ಕಾರ ಮಾಡಿ ಕರೆತರದಿದ್ರೆ ನಮ್ಮಿಬ್ಬರನ್ನ ಶಪಿಸುತ್ತಿದ್ದೆ. ಆದ್ದರಿಂದ ನಾನು ನಿಮ್ಮನ್ನ ಬಿಟ್ಟು ಹೋದೆ, ನಾನು ನಿರ್ದೋಷಿ ಎನ್ನುತ್ತಾಳೆ. ಅದೇ ವೇಳೆ ಆಶ್ರಮದೊಳಗೆ ಬಂದ ಬ್ರಹ್ಮದೇವರನ್ನ ನೋಡಿ ಮರೀಚಿ ಪೇಚಿಗೆ ಸಿಲುಕ್ತಾನೆ. ಎಷ್ಟೇ ಪ್ರಯತ್ನಿಸಿದ್ರೂ ಶಾಪ ಹಿಂಪಡೆಯಲಾಗಲಿಲ್ಲ. ನಿಸ್ಸಹಾಯಕನಾಗ್ತಾನೆ. ಇದರಿಂದ ಕೋಪಗೊಂಡ ಧರ್ಮಶಿಲೆಯು ಪತಿಗೆ ಶಾಪವನ್ನ ಕೊಡ್ತಾಳೆ. ನೀನು ಯೋಚಿಸದೆ ಶಾಪ ಕೊಟ್ಟಿದ್ದಕ್ಕಾಗಿ ಮುಂದೆ ಮಹಾದೇವನು ನಿನಗೆ ಶಾಪ ನೀಡಲಿ ಎಂದು ಹೇಳಿ ತಾನು ಮತ್ತೆ ತಪಸ್ಸಿಗೆ ನಿಂತಳು. ಇವಳ ತಪಸ್ಸಿನಿಂದ ಇಂದ್ರಾದಿ ದೇವತೆಗಳು ಭಯದಿಂದ ಕಂಪಿಸಿ ಮಹಾವಿಷ್ಣುವಿನ ಬಳಿ ಹೋಗಿ ವಿನಂತಿಸ್ತಾರೆ. ಆಗ ಮಹಾವಿಷ್ಣು ಧರ್ಮವ್ರತೆಯ ಅಭಿಲಾಷೆಯನ್ನ ಕೇಳ್ತಾನೆ. ಧರ್ಮವ್ರತೆಯು ಮಹಾವಿಷ್ಣುವನ್ನ ವಿನಂತಿಸಿ ನನ್ನನ್ನ ಪತಿಯ ಶಾಪದಿಂದ ಮುಕ್ತಿಗೊಳಿಸಿ ಎಂದು ಕೇಳಿಕೊಳ್ತಾಳೆ. ಶಾಪ ವಿಮೋಚನೆ ಕಷ್ಟ, ಆದ್ದರಿಂದ ಬೇರೆ ಏನಾದ್ರೂ ವರವನ್ನ ಕೇಳು ಎನ್ನುತ್ತಾನೆ. ಹಾಗಾದ್ರೆ ಶಿಲಾರೂಪವಾಗಿರುವ ನನ್ನನ್ನ ಯಾರು ಮುಂದೆ ಸ್ಪರ್ಶಿಸ್ತಾರೋ ಪಾಪಗಳಿಂದ ಮುಕ್ತರಾಗಿ ಮುಕ್ತಿ ದೊರೆಯಬೇಕು. ಎಲ್ಲ ದೇವತೆಗಳು ನನ್ನಲ್ಲೇ ವಾಸ ಮಾಡಬೇಕು. ಜಗತ್ತಿನ ಎಲ್ಲ ಪುಣ್ಯ ತೀರ್ಥಗಳು ನನ್ನ ಮೇಲೆ ದೊರೆಯುವಂತೆ ಆಗಬೇಕು ಎಂದು ಕೇಳಿಕೊಳ್ತಾಳೆ. ಆಗ ಮಹಾವಿಷ್ಣು ಅವಳಿಗೆ ವರ ನೀಡಿ ಅಂತರ್ಧಾನನಾದ. ಈ ರೀತಿ ವರ ಪಡೆದ ಧರ್ಮವ್ರತೆ ಧರ್ಮಶಿಲೆಯಾಗ್ತಾಳೆ. ಈ ಗಯಾಸುರನ ಎದೆಯ ಮೇಲೆ ಇರುವ ಈ ಶಿಲೆಯ ಮೇಲೆ ಇರುವನೆಂದು ತಿಳಿಸಲು ಶ್ರೀ ವಿಷ್ಣು ತನ್ನ ಒಂದು ಬಲಪಾದವನ್ನ ಗಯಾಸುರನ ಮೇಲಿಟ್ಟಿರುವನು. ಈ ಪಾದವಿರುವ ಶಿಲೆಯ ಮೇಲೆ ತಮ್ಮ ಪಿತೃಗಳಿಗೆ ಪಿಂಡವನ್ನ ಅರ್ಪಿಸಿದ್ರೆ ಪಿತೃಗಳು ಮುಕ್ತಿ ಹೊಂದುತ್ತಾರೆ. ಅದನ್ನ ಅರ್ಪಿಸಿದವರಿಗೂ ಅನಂತ ಪುಣ್ಯ ಐಶ್ವರ್ಯಾದಿಗಳು ಪ್ರಾಪ್ತವಾಗತ್ವೆ.
ಇದರಿಂದ ಎಲ್ಲರೂ ಮುಕ್ತಿ ಹೊಂದಿದ್ದರಿಂದ ಎಲ್ಲ ಲೋಕಗಳಲ್ಲಿ ಜನರು ಖಾಲಿಯಾದರು. ಅವರು ಬ್ರಹ್ಮದೇವರನ್ನ ಪ್ರಾರ್ಥಿಸ್ತಾರೆ. ಬ್ರಹ್ಮ ಧರ್ಮನನ್ನ ನೀನು ಈ ಶಿಲೆಯನ್ನ ಇಟ್ಟುಕೋ. ಈ ಧರ್ಮಶಿಲೆಯನ್ನ ಗಯಾಸುರನ ಮೇಲೆ ಇಟ್ಟಿದ್ರಿಂದ ಅದು ಪವಿತ್ರವಾಗಿ ಎಲ್ಲಾ ತೀರ್ಥಗಳು ಮತ್ತು ದೇವತಾ ಸನ್ನಿಧಾನ ಮತ್ತು ಸಾಕ್ಷಾತ್ ಗದಾಧರನ ರೂಪಿ ವಿಷ್ಣುವಿನ ಸನ್ನಿಧಾನ ಅಲ್ಲಿದೆ. ಗಯಾಸುರನ ಮೂಳೆಯಿಂದ ಗದೆ ತಯಾರಿಸಿ ಅದನ್ನ ಮಹಾವಿಷ್ಣು ಧರಿಸ್ತಾನೆ. ಇದರಿಂದ ಮಹಾವಿಷ್ಣುವಿಗೆ ಗದಾಧರ ಅಂತ ಹೆಸರು ಬಂತು. ಗಯಾಸುರನ ಈ ಕ್ಷೇತ್ರದಲ್ಲಿ ಯಾರು ಪಿಂಡದಾನ ಮಾಡ್ತಾರೋ ಅವರಿಗೆ ಅಶ್ವಮೇಧ ಯಜ್ಞದ ಫಲ ಪ್ರಾಪ್ತಿಯಾಗತ್ತೆ. ಈ ಕ್ಷೇತ್ರದಲ್ಲಿ ಮಹಾಲಯದಲ್ಲಿ ಅಂದ್ರೆ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಪಿಂಡದಾನ ಮಾಡೋದ್ರಿಂದ ಮಹಾಫಲ ಪ್ರಾಪ್ತವಾಗತ್ತೆ. ಪಿತೃಗಳಿಗೆ ದೀರ್ಘಕಾಲೀನ ತೃಪ್ತಿ ದೊರೆಯುತ್ತೆ. ಈ ಪಿಂಡದಾನದ ನಿಮಿತ್ತ ಧನ, ಧಾನ್ಯ, ಪುತ್ರ, ಪೌತ್ರ ಸಂಪತ್ತು ವೃದ್ಧಿಯಾಗತ್ತೆ. ಪಿಂಡದಾನವನ್ನ 3 ಕಡೆ ಈ ಕ್ಷೇತ್ರದಲ್ಲಿ ಮಾಡ್ತಾರೆ. ಫಾಲ್ಗುಣಿ ನದಿ, ವಟವೃಕ್ಷದ ಹತ್ತಿರ ಗದಾಧರನ ಕ್ಷೇತ್ರದಲ್ಲಿ ಮಾಡ್ತಾರೆ. ವಟವೃಕ್ಷದಲ್ಲಿ ಮಾಡುವ ಪಿತೃಕಾರ್ಯ ಕೊನೆಯದು. ಈ ವೃಕ್ಷದ ಬುಡದಲ್ಲಿ ಮಾಡಿದ ಕಾರ್ಯ ಅಕ್ಷಯವಾಗತ್ತೆ. ಅದರಲ್ಲೂ ಅಕ್ಷಯ ತಿಥಿಯ ದಿನ ಇಲ್ಲಿ ಪಿತೃಕಾರ್ಯ ಮಾಡಿದ್ರೆ ಇನ್ನೂ ವಿಶೇಷ. ಕೊನೆಯ ಶ್ರಾದ್ದ ಮಾಡುವುದು ಇಲ್ಲಿಯೇ. ಆಗ ಅಲ್ಲಿ ಗಯಾಪಾಲರು ನಿಮ್ಮ ಪಿತೃಗಳು ಸಂತುಷ್ಟರಾದರೆಂದು ಹೇಳಲು ಬರ್ತಾರೆ. ಈ ವಟವೃಕ್ಷವನ್ನ ನಾಶ ಮಾಡಲು ಹಿಂದೆ ಕೆಲವು ನಾಸ್ತಿಕರು 3 ಬಾರಿ ಪಾದರಸ ಹಾಕಿದರೂ ಕೂಡ ಅದು ನಾಶವಾಗದೆ ಬೆಳೆದು ನಿಂತಿದೆ. ಈ ಅತಿ ಪುರಾತನ ದೇವಾಲಯವನ್ನ ಯಾರು ಕಟ್ಟಿಸಿದರೆಂದು ಇದುವರೆಗೂ ನಿಗೂಢವೇ. ಆದರೆ ಈಗಿರುವ ದೇವಾಲಯವನ್ನ 1787ರಲ್ಲಿ ಇಂದೋರಿನ ಮಹಾರಾಣಿ ದೇವಿ ಅಹಲ್ಯಾಬಾಯಿ ಹೋಳ್ಕರ್ ಫಾಲ್ಗುಣಿಯ ದಡದ ಮೇಲೆ ಪುನರ್ ನಿರ್ಮಿಸಿದರು. ಶಿಲಾರೂಪದಲ್ಲಿರುವ ಗಯಾಸುರನ ಎದೆಯ ಮೇಲೆ 40 ಸೆಂಟಿಮೀಟರ್ ಅಂದ್ರೆ 2 ಅಡಿ ಉದ್ದವಾದ ಮಹಾವಿಷ್ಣುವಿನ ಪಾದದ ಮುದ್ರೆಯನ್ನ ನಾವು ನೋಡಬಹುದು. ಇದನ್ನ ಬೆಳ್ಳಿ ಕವಚದಿಂದ ಮುಚ್ಚಿರ್ತಾರೆ. ಈ ದೇವಾಲಯದಲ್ಲಿ ಸುಮಾರು 30 ಮೀಟರ್ ಎತ್ತರ ಮತ್ತು 8 ಸಾಲುಗಳ ಸುಂದರ ಕೆತ್ತನೆಯ ಕಂಬಗಳಿವೆ. ಇದರ ಗೋಪುರ ಪಿರಮಿಡ್ ರೀತಿಯಲ್ಲಿ 100 ಅಡಿ ಎತ್ತರವಿದೆ. ಈ ಗೋಪುರದ ಮೇಲೆ 51 ಕಿಲೋ ತೂಕದ ಬಂಗಾರದ ಬಾವುಟವನ್ನು ನಿರ್ಮಿಸಲಾಗಿದೆ. ಗಯಾ ಅತ್ಯಂತ ಪ್ರಾಚೀನ ನಗರ. ಇದಿರೋದು ಭಾರತದ ಬಿಹಾರ ರಾಜ್ಯದ ಮಗಧದಲ್ಲಿ. ಇಲ್ಲಿಂದ 16 ಕಿಲೋಮೀಟರ್ ದೂರದಲ್ಲಿ ಗೌತಮ ಬುದ್ಧರು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಇಲ್ಲಿಗೆ ಬಂದು ಬೋಧಿ ವೃಕ್ಷದ ಕೆಳಗೆ ಕುಳಿತು ಧ್ಯಾನ ಮಾಡ್ತಾರೆ, ಜ್ಞಾನೋದಯವನ್ನ ಪಡಿತಾರೆ. ಗಯಾವು ಗುಪ್ತರ ಕಾಲದಲ್ಲಿ ಬಿಹಾರದ ರಾಜಧಾನಿಯಾಗಿತ್ತು. ಈ ದೇವಾಲಯವನ್ನ 750 ಕ್ರಿಸ್ತ ಶಕದ ನಂತರ ಗೋಪಾಲ ವಂಶದ ಧರ್ಮಪಾಲ ಮೊದಲು ನಿರ್ಮಿಸಿದನೆಂದು ಇತಿಹಾಸ ಹೇಳುತ್ತೆ. ಇಂದಿಗೂ ನಾವು ಬದುಕಿರುವಾಗಲೇ ಇಲ್ಲಿಗೆ ಭೇಟಿ ನೀಡಿ ನಮಗೆ ನಾವೇ ಪಿಂಡ ಪ್ರದಾನ ಮಾಡಿಕೊಳ್ಳಬಹುದು. ಹೀಗೆ ಮಾಡೋದ್ರಿಂದ ಸತ್ತ ನಂತರ ಶ್ರಾದ್ದ ಕಾರ್ಯ ಮಾಡುವ ಅಗತ್ಯವಿರೋದಿಲ್ಲ. ಹಾಗೆ ಪಿತೃಗಳಿಗೆ ಮಾಡಿದ ತರ್ಪಣವು ಅವರಿಗೆ ಶಾಶ್ವತ ಮೋಕ್ಷ ದೊರೆಯುತ್ತೆ ಎಂದು ಬಲವಾದ ನಂಬಿಕೆ ಇದೆ. ಸಾಧ್ಯವಾದರೆ ನೀವು ಭೇಟಿ ನೀಡಿ ನಿಮ್ಮ ಹಿರಿಯರಿಗೆ ಪಿಂಡ ಪ್ರದಾನ ಮಾಡಿಸಿ. ಬದುಕಿನಲ್ಲಿ ಇದಕ್ಕಿಂತ ದೊಡ್ಡ ಸೇವೆ ಬೇರೊಂದಿಲ್ಲ ಅಲ್ವಾ? ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.